ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮಂಡ್ಯ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮಂಡ್ಯ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಸಂಕ್ರಾಂತಿ ಕವಿಗೋಷ್ಠಿ ಕಾರ್ಯಕ್ರಮವನ್ನು ನಗರದ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಕವಿ ಅಂಕಣಕಾರರು ಹಾಗೂ ಪದವಿ ಪೂರ್ವ ಶಾಲಾ ಶಿಕ್ಷಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಗುಬ್ಬಿಗೂಡು ರಮೇಶ್ ಅವರು ರಾಶಿ ಪೂಜೆ ಮಾಡೋದರ ಮೂಲಕ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಮಂಡ್ಯದಲ್ಲಿ ಯಾವುದರಲ್ಲೂ ಕಡಿಮೆ ಇಲ್ಲದ ಹಾಗೆ ಕಾವ್ಯದ ರಚನೆ ಮತ್ತು ಸೃಷ್ಟಿ ಮಾಡಲು ಕೆಲಸ ಮಾಡ್ತಿದ್ದಾರೆ ಎಂದರು. ಸಂಕ್ರಾಂತಿ ಕವಿಗೋಷ್ಠಿ ಯಶಸ್ವಿಯಾಗಲಿ ಅಂತ ಶುಭ ಕೋರಿದರು. ಈಗಿನ ದಿನಮಾನಗಳಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಜಗತ್ತಿನಾದ್ಯಂತ ನಾವು ಬರೆಯುವ ಕಾವ್ಯಗಳ ಸಾಲುಗಳು ಜನರನ್ನ ತಲುಪುವ ಸಂವಹನ ಮಾಧ್ಯಮದಲ್ಲಿ ಕಾವ್ಯ ಪ್ರಯೋಗ ಆಗ್ತಾ ಇದೆ. ಇದರಿಂದ ಅಲ್ಲಿಯೂ ಕೂಡ ಹೊಸ ಹೊಸ ಕವಿಗಳು ಬೆಳಕಿಗೆ ಬರ್ತಿದ್ದಾರೆ ಅಂತ ಹೇಳಿದರು.
ಕಾಯಕ ಒಂದೇ, ಅದು ಕನ್ನಡದ ಪ್ರೀತಿ, ಕನ್ನಡದ ಮೇಲಿನ ವಿಶ್ವಾಸ ಇಟ್ಕೊಂಡು ಬದುಕ್ತಾ ಇರುವಂಥ ಈ ಸಮುದಾಯ ಮಂಡ್ಯದಲ್ಲಿ ಯಾವುದರಲ್ಲೂ ಕೂಡ ಕಡಿಮೆ ಇಲ್ಲದ ಹಾಗೆ ಕಾವ್ಯದ ರಚನೆಯಲ್ಲಿ, ಕಾವ್ಯದ ಸೃಷ್ಟಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಸಂಕ್ರಾಂತಿ ಕವಿಗೋಷ್ಠಿ ಯಶಸ್ವಿ ಆಗಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ನಾನು ಸಾಮಾನ್ಯ ಏನು ಮಾಡಿಬಿಡ್ತೀನಿ, ಇವತ್ತು ಕಾವ್ಯ ಎಲ್ಲಿಗೆ ಬಂದು ನಿಂತಿದೆ ಅಂತ ಹೇಳಿದ್ರೆ ಬ್ಲಾಗ್ಗಳಲ್ಲಿ, ಇವತ್ತು ಎಕ್ಸ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ, ಆನ್ಲೈನ್ಗಳಲ್ಲಿ ಜಗತ್ತಿನಾದ್ಯಂತ ನಾವು ಬರೆಯುವ ಕಾವ್ಯದ ಸಾಲುಗಳು ಜನರನ್ನ ತಲುಪುವ ಒಂದು ಕಮ್ಯುನಿಕೇಶನ್ ಮಾಧ್ಯಮಗಳಲ್ಲಿ ಕೂಡ ಕಾವ್ಯ ಪ್ರಯೋಗ ಆಗ್ತಾ ಇದೆ. ಅಲ್ಲಿನೂ ಕೂಡ ಹೊಸ ಹೊಸ ಕವಿಗಳು ಹುಟ್ಟುತ್ತಾ ಇದ್ದಾರೆ. ಆದರೆ ನಾವು ಮನಸ್ಸಿನಲ್ಲಿ ಅನ್ಕೋಬೇಕಾಗಿರುವಂಥದ್ದು ಒಂದೇ, ನಾನಿವತ್ತು ಮಂಡ್ಯದ ಕವಿಗಳಿಗೆ, ಸಂಕ್ರಾಂತಿ ಕವಿಗಳಿಗೆ ನಾನು ಕರೆ ಕೊಡುವಂಥದ್ದು, ನಿಮ್ಮ ಕಿವಿ ಮಾತು ಹೇಳುವಂಥದ್ದು ಒಂದೇ, ನಿಮ್ಮ ಕಾವ್ಯ ವರ್ತಮಾನದ ತಲ್ಲಣಗಳಿಗೆ ಕಿವಿಯಾಗಬೇಕು.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದ ಮೀರಾ ಶಿವಲಿಂಗಯ್ಯ ಅವರು ಮಾತನಾಡಿ, 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ವಿಜೃಂಭಣೆ ನಮ್ಮ ಮನಸ್ಸಿನಲ್ಲಿ ಮಾಸುವ ಮುನ್ನ ಸಂಕ್ರಾಂತಿ ಕವಿಗೋಷ್ಠಿ ಏರ್ಪಡಿಸಿರುವುದು ಖುಷಿಯಾಗಿದೆ. ಸಮ್ಮೇಳನದಲ್ಲಿ ರೈತ ಕವಿಗೋಷ್ಠಿ ಹಾಗೂ ರೈತರಿಗೆ ಸನ್ಮಾನ ಮಾಡಿದ್ದೆವು ಹಾಗೂ ಹಳ್ಳಿ ಹಳ್ಳಿಗಳಿಂದ ರೈತರು ಸಮ್ಮೇಳನದಲ್ಲಿ ಭಾಗವಹಿಸಿದ್ರು ಅಂತ ಹೇಳಿದರು. ಕವಿಗೋಷ್ಠಿ ಭಾಷೆಯ ಮತ್ತು ಸಾಹಿತ್ಯ ಬೆಳವಣಿಗೆಗೆ ಅತ್ಯವಶ್ಯಕ. ಭಾಷೆಯ ಬೆಳವಣಿಗೆಗೆ ಸಾಹಿತ್ಯ ಎಷ್ಟು ಮುಖ್ಯವೋ ಸಾಹಿತ್ಯಕ್ಕೆ ಭಾಷೆಯ ಪ್ರಭುತ್ವ ಅಷ್ಟೇ ಮುಖ್ಯ ಎಂದರು.
87ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಒಂದು ಅಭೂತಪೂರ್ವ ಯಶಸ್ಸಿನಲ್ಲಿ ನಾವು ಮಂಡ್ಯದಲ್ಲಿ ಕನ್ನಡ ಜನರ ಕನ್ನಡ ಪ್ರೇಮ ಎಷ್ಟಿದೆ, ಕನ್ನಡ ಪ್ರಜ್ಞೆ ಎಷ್ಟಿದೆ, ಕನ್ನಡವನ್ನು ಎಷ್ಟು ತಮ್ಮ ಸ್ವಂತ ತಾಯಿ ಅಂತ ಅವರು ಪ್ರೀತಿಸ್ತಾ ಇದ್ದಾರೆ, ಅದನ್ನೆಲ್ಲವನ್ನ ನಾವು ಈಗ ಕಂಡುಕೊಂಡಿದ್ದೇವೆ. ಇಂತಹ ಒಂದು ಸಮ್ಮೇಳನದ ವಿಜೃಂಭಣೆ ಇನ್ನೂ ಮನಸ್ಸಿನಲ್ಲಿ ಮಾಸಿಲ್ಲ ಅಂತಹ ಒಂದು ಕಾಲಘಟ್ಟದಲ್ಲಿ ಇವತ್ತು ಸಂಕ್ರಾಂತಿ ಸಂಭ್ರಮವನ್ನು ಕೂಡ ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಸಮ್ಮೇಳನದಲ್ಲೂ ಅಷ್ಟೇ ಅನೇಕ ರೈತ ಮಹಾಶಯರ ಒಂದು ಆಶಯದಂತೆ ರೈತರ ಕವಿಗೋಷ್ಠಿ ನಡೀತು. ಹಾಗೆ ರೈತರನ್ನ ಸನ್ಮಾನಿಸಲಾಯಿತು, ಅವರನ್ನ ಬರಮಾಡಿಕೊಳ್ಳಲಾಯಿತು. ರೈತ ಮುಖಂಡರೆಲ್ಲರೂ ಕೂಡ ಅಲ್ಲಿ ಭಾಗವಹಿಸಿದ್ರು. ಎಲ್ಲ ಹಳ್ಳಿ ಹಳ್ಳಿಗಳಿಂದ ರೈತರು ಬಂದು ಭಾಗವಹಿಸಿದ್ದಾರೆ. ಜೊತೆಗೆ ಈ ಒಂದು ಕವಿಗೋಷ್ಠಿ ಏನಿದೆ ಇದು ನಿಜಕ್ಕೂ ಭಾಷೆಯ ಬೆಳವಣಿಗೆಗೆ, ಸಾಹಿತ್ಯದ ಬೆಳವಣಿಗೆಗೆ ತುಂಬ ತುಂಬ ಅತ್ಯವಶ್ಯಕವಾದದ್ದು ಅಂತ ಹೇಳ್ಬೋದು. ಭಾಷೆಯ ಒಂದು ಬೆಳವಣಿಗೆಗೆ ಸಾಹಿತ್ಯ ಅಳತೆಗೋಲಾಗುತ್ತೆ, ಸಾಹಿತ್ಯಕ್ಕೆ ಭಾಷೆಯ ಪ್ರಭುತ್ವ ಮುಖ್ಯವಾಗುತ್ತೆ. ಹಾಗೆ ಸಾಹಿತ್ಯ ಅಂತ ಮೊದಲು ಪ್ರಾರಂಭ ಆದಿದ್ದೇ ಕಾವ್ಯದಿಂದ ಅಂತ ಹೇಳ್ತೇವೆ. ವಾಲ್ಮೀಕಿಯವರ ನೂರಾರು ಭಾವ ತರಂಗಗಳು ಅದು ಆ ಒಂದು ಕವನ ಕಾವ್ಯವಾಗಿ ಹೊರಹೊಮ್ಮಿತು.
ನಂತರ ಸಂಕ್ರಾಂತಿ ಕವಿಗೋಷ್ಠಿಯಲ್ಲಿ ಕವಿಗಳು ಕವನವನ್ನು ವಾಚಿಸಿದರು.
ಹಾದಿ ವ್ಯವಕಲನದ ಜೀವನದಲ್ಲಿ ಮಾರು ಹೋಯಿತಲ್ಲೋ ಮಾನವ, ಅವ್ವನ ಭಾವನೆಯ ನೆನೆಯದೆ.
ಉತ್ತರದ ಭೋಗಿ ಹುಗ್ಗಿ, ದಕ್ಷಿಣದ ಸುಗ್ಗಿ ಕಾಲ, ಮನೆ ಮಕ್ಕಳೆಲ್ಲ ದನಕರು ಸಿಂಗರಿಸುವ ಕಾಲ. ಊರಿನ ಮನೆಗೆಲ್ಲ ಎಳ್ಳು ಬೆಲ್ಲ ಹಂಚುವ ಮಗಳು, ಪುಟ್ಟ ಹೆಜ್ಜೆ ಉದ್ದ ಜಡೆ ಹೊಸ ಬಟ್ಟೆಯುಟ್ಟ ಮೊಮ್ಮಗಳು.
ಹಸಿರು ಕ್ರಾಂತಿಯೇ ಸಂಕ್ರಾಂತಿ. ಅಕ್ಕರೆಯ ಭಾವದ ಬಂಧವನ್ನ ಬೆಸೆಯುವ, ಬವಣೆಯನ್ನ ಮರೆತು ಬೆಲ್ಲವನ್ನ ಹಂಚುವ, ಅಕ್ಕರೆಯ ಭಾವದ ಬಂಧವನ್ನ ಬೆಸೆಯುವ, ಬವಣೆಯನ್ನ ಮರೆತು ಬೆಲ್ಲವನ್ನ ಹಂಚುವ, ಬೆಂದಿರುವ ಜೀವವ ನೊಂದಿರುವ ಮನವ ಮುದದಿ ಮೆರೆಸಲು ಒದಗಿರುವ ಸಂಭ್ರಮವೇ ಸಂಕ್ರಾಂತಿ.
ಬರಗಾಲ. ದನ ಕರು ಪ್ರಾಣಿ ಪಕ್ಷಿಗಳಿಗೆ ಆಹಾರವಿಲ್ಲ, ಕಾನನದ ತುಂಬೆಲ್ಲ ಅಚ್ಚ ಹಸಿರಿಲ್ಲ, ಅನ್ನದಾತನ ಮುಖದಲ್ಲಿ ಮಂದಹಾಸವಿಲ್ಲ, ಇಳೆಯಲ್ಲಿ ತಂಪಿನ ಮಕರಂದವಿಲ್ಲ. ಕಾರಣ ಬರಗಾಲ, ಬರಗಾಲ, ಬರಗಾಲ.
ವೇದಿಕೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರುಗಳಾದ GT Beerappa, MV Dharanendraiah, DP Swamy, Kannada Sahitya Parishat taluk ಅಧ್ಯಕ್ಷರಾದ ಚಂದ್ರಲಿಂಗು, ಲಯನ್ ಜಿಲ್ಲೆ 317G ಜಿಲ್ಲಾ ರಾಯಭಾರಿಗಳಾದ ಲಯನ್ ಹರ್ಷ ಪಣ್ಣೆದೊಡ್ಡಿ ಸೇರಿದಂತೆ ಪದಾಧಿಕಾರಿಗಳು, ತಾಲೂಕು ಅಧ್ಯಕ್ಷರು, ಹೋಬಳಿ ಅಧ್ಯಕ್ಷರುಗಳು ಹಾಜರಿದ್ದರು.